ಇಡೀ ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ದೇವಸ್ಥಾನವಾದ ನಮ್ಮ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯವು ಕಪಿಲಾ ನದಿಯ ತೀರದಲ್ಲಿ ನೆಲೆಸಿದ್ದು ಕರ್ನಾಟಕದ ಅತ್ಯಂತ ಪ್ರಾಚೀನ ಹಾಗೂ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿದೆ. ಇಲ್ಲಿರುವ ಶಿವಲಿಂಗದ ದರ್ಶನ ಮಾಡಿದರೆ ಕಾಶಿಗೆ ಹೋದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದಲೇ ಈ ಸ್ಥಳವನ್ನು ದಕ್ಷಿಣ ಕಾಶಿ ಎಂದು ಸಹ ಕರೆಯಲಾಗುತ್ತದೆ. ನಂಜು ಎಂದರೆ ವಿಷ. ಶಿವನು ವಿಷವನ್ನು ಕುಡಿದಿದ್ದರಿಂದ ನೀಲಕಂಠನಾದ, ನಂಜುಂಡೇಶ್ವರನಾದ ಎಂಬ ಇತಿಹಾಸವಿದೆ. ಇನ್ನು ಪೌರಾಣಿಕ ಹಿನ್ನೆಲೆಯಲ್ಲಿ ಗಮನಿಸಿದ್ರೆ ಶಿವಪುರಾಣದಲ್ಲಿ ನಂಜನಗೂಡನ್ನ ಶ್ರೀ ಗರಳಪುರಿ ಎಂದು ಉಲ್ಲೇಖಿಸಲಾಗಿದೆ. ರಾಕ್ಷಸನಾದ ಕೇಶಿಯನ್ನ ಶಿವನು ಸಂಹರಿಸಿದ ಸ್ಥಳವಿದು. ಈ ಪವಿತ್ರ ಸ್ಥಳವು ದಕ್ಷಿಣ ಭಾರತದಲ್ಲೇ ಶಿವನ ವಾಸಸ್ಥಳವಾಗಿದೆ ಅಂತ ಹೇಳಲಾಗುತ್ತೆ. ಸಾಕ್ಷಾತ್ ಪರಶುರಾಮರೇ ಈ ಕ್ಷೇತ್ರದಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. 9ನೇ ಶತಮಾನದಲ್ಲಿ ಗಂಗರ ಅರಸರು ಈ ದೇವಸ್ಥಾನವನ್ನು ಕಟ್ಟಿಸಿದರು. ನಂತರ ಹೊಯ್ಸಳರು ಹಾಗೂ ನಮ್ಮ ಮೈಸೂರು ಅರಸರು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ.
ಭಕ್ತವೃಂದಪೋಷಿतं ಶಿವಂ.
ಕೊನೆಯದಾಗಿ ನಮ್ಮ ಒಂದೆರಡು ಕವಿತೆಯ ಸಾಲ್ಗಳನ್ನ ಓದ್ತಾ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಫಾಲೋ ಮಾಡಿ.